ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಜಗತ್ತಿನಲ್ಲಿ ನಾವು ಏನೂ ಇಲ್ಲದೇ ಇದ್ದರೂ ಸಹಿತ ಬದುಕಬಹುದು. ಆದ್ರೆ ಒಂದು ಮಾತ್ರ ನಮ್ಮ ಜೊತೆ ಸದಾವಕಾಲ ಇರಬೇಕು. ಅದು ಏನು ಅಂತಂದ್ರೆ ಆ ಪರಮಾತ್ಮನ ಕರುಣೆ, ಪರಮಾತ್ಮನ ಒಂದು ಅಭಯ ಹಸ್ತ ನಮ್ಮ ಬೆನ್ನಿಗೆ ಇದ್ರೆ ನಮಗೆ ಸಂಪತ್ತು ಇರದೇ ಇದ್ರೂ ಚಿಂತೆ ಇಲ್ಲ, ಮನಿ ಇರದೇ ಇದ್ರೂ ಚಿಂತೆ ಇಲ್ಲ, ವಸ್ತ್ರ ಒಡವೆಗಳು ಇರದೇ ಇದ್ರೂ ಚಿಂತೆ ಇಲ್ಲ, ನಾವು ನಿಶ್ಚಿಂತರಾಗಿ ಬದುಕನ್ನು ಸಾಗಿಸಬಹುದು. ಅದಕ್ಕಾಗಿ ಪಾಂಡವರು ವನವಾಸದೊಳಗಿದ್ರೂ ಸಹಿತ ಅವರು ನಿಶ್ಚಿಂತರಾಗಿ ಅತ್ಯಂತ ಸುಂದರವಾದ ಬದುಕನ್ನು ಬದುಕಿ ಹೋದರು. ಹೀಗೆ ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಂಥ ಸಂದರ್ಭದಲ್ಲಿಯೂ ಸಹಿತ ಅವನಿಗೆ ಯಾವುದೇ ಕೊರತೆ ಆಗಲಿಲ್ಲ. ಕಾರಣ ಏನು ಅಂತಂದ್ರೆ ಆ ಜಗವನ್ನು ಪಾಲಿಸಲಿಕ್ಕೆ ಬಂದಂತಹ ಸಾಕ್ಷಾತ್ ಆ ಪರಮಾತ್ಮನೇ ತಾನೇ ಸ್ವತಃ ಎಲ್ಲ ಕಷ್ಟಗಳನ್ನು ದುಃಖಗಳನ್ನು ಅನುಭವಿಸಿ, ನೀವು ಸಹಿತ ಕಷ್ಟಗಳು ದುಃಖಗಳು ಬಂದಾಗ ಹಿಂಗ ಇರ್ರಿ ಅಂತ ಹೇಳಿ ಹೇಳುವಂಥ ಒಂದು ಸ್ಥಿತಿ. ಹೀಗಿರುವಂಥ ಸಂದರ್ಭದೊಳಗ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಬರಿತಾನ. ಹರನಾಮ ಕರೆಯದಲೆ ಪರಶಿವನ ನೆನೆಯದಲೆ ಸ್ಮರಹರಣ ಕರುಣವಿಲ್ಲದಲೆ ಜಗದೊಳಗೆ ಇರುವುದೇ ಕಷ್ಟ ಸರ್ವಜ್ಞ ಅಂಥೇಳಿ. ಈ ಜಗತ್ತಿನೊಳಗ ನಾವು ಬದುಕಬೇಕು, ನಾವು ಬಾಳಬೇಕು ಅಂತಂದ್ರೆ ಒಂದು ಮಾತ್ರ ನಮ್ಮ ನಾಲಿಗೆಯಲ್ಲಿ ನಮ್ಮ ಬಾಯೊಳಗ ಸದಾ ಏನು ನುಡಿತಾ ಇರಬೇಕು ಅಂತಂದ್ರೆ ಹರನ ನಾಮವನ್ನ, ಶಿವನ ನಾಮವನ್ನ, ಆ ಪರಶಿವನ ಸ್ಮರಹರನ ನಾಮವನ್ನ ನಾವು ಸದಾವಕಾಲ ನುಡಿತಾ ಇದ್ವಿ ಅಂತಂದ್ರೆ ನಮಗೇನು ಸಹಿತ ಕೊರತೆ ಆಗೋದಿಲ್ಲ ಅಂಥೇಳಿ. ಅದಕ್ಕಾಗಿ ನಮಗೆ ಕಷ್ಟ ಬರಲಿ, ಸುಖ ಇರಲಿ, ದುಃಖ ಇರಲಿ, ನೋವು ನಲಿವು ಏನೇ ಇರಲಿ, ನಮಗೆ ಏನೇ ಇದ್ರೂ ಸಹಿತ ನಾವು ಪ್ರತಿನಿತ್ಯ ಮಾಡ್ತಕ್ಕಂಥ ಕಾಯಕವನ್ನು ಒಂದಿಷ್ಟು ಬಿಡದ ಹಾಗೆ ನಾವು ಮಾಡಿಕೊಂಡು ಹೋಗ್ತಾ ಇದ್ರೆ ನಮಗೆ ಭಾಳಷ್ಟು ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದು. ಹೀಗಿರುವಂಥ ಸಂದರ್ಭದೊಳಗೆ ಸರ್ವಜ್ಞ ಕವಿ ಅದನ್ನೇ ಸ್ಪಷ್ಟವಾಗಿ ಘಂಟಾಘೋಷವಾಗಿ ಹೇಳ್ತಾನ. ಹರನಾಮ ಕರೆಯದಲೆ ಪರಶಿವನ ನೆನೆಯದಲೆ ಸ್ಮರಹರಣ ಕರುಣವಿಲ್ಲದಲೆ ಜಗದೊಳು ಇರುವುದೇ ಕಷ್ಟ. ನಾವು ಅನ್ನ ಇಲ್ಲಂದ್ರೂ ಬದುಕಬಹುದು, ವಸ್ತ್ರ ಇಲ್ಲಂದ್ರೂ ಬದುಕಬಹುದು, ಸ್ವಂತ ಮನೆ ಇಲ್ಲ ಅಂದ್ರೂ ಸಹಿತ ಬದುಕಬಹುದು, ಆ ಸಂಪತ್ತಿಲ್ಲಂದ್ರೂ ಸಹಿತ ಬದುಕಬಹುದು. ಆದ್ರೆ ಆ ಪರಮಾತ್ಮನ ಕರುಣೆ ಮಾತ್ರ ನಮಗೆ ಸದಾವಕಾಲ ಬೇಕು ಅಂತಕ್ಕಂಥದ್ದು. ಆ ಪರಮಾತ್ಮ ಕರುಣೆ ಒಂದಿದ್ರ ಎಂಥ ಏನನ್ನಾದರೂ ಸಹಿತ ನಾವು ಗಳಿಸ್ಬೋದು, ಏನನ್ನಾದರೂ ಸಹಿತ ಪಡೆಯಬಹುದು. ಅವನ ಒಲುಮೆ ಆದ್ರೆ ನಮಗೇನೆಲ್ಲವೂ ಸಹಿತ ಸಿಗುವಂಥದ್ದು ಆಗೇತಿ ಅಂತಕ್ಕಂಥದ್ದು ಬರ್ತತಿ. ಇದಕ್ಕೆ ರಾಮಾಯಣ ಮಹಾಭಾರತಗಳೇ ಸಾಕ್ಷಿಯಾಗಿ ನಿಲ್ತಾವ. ಅನೇಕ ದೃಷ್ಟಾಂತಗಳು ಸಹಿತ ಸಾಕ್ಷಿಯಾಗಿ ನಿಲ್ತಾವ. ಪ್ರಹ್ಲಾದ ರಾಜನನ್ನ ಅವರ ತಂದೆಯವರೇ ಕೊಲ್ಲುವಂತಹ ಸಂದರ್ಭದೊಳಗ ಆ ಮಗನ ಪರವಾಗಿ ಆ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಬೆನ್ನಿಗೆ ನಿಂತು ಅವನನ್ನ ರಕ್ಷಣೆಯನ್ನ ಮಾಡ್ತಾನ. ಹೀಗೆ ಎಲ್ಲ ಯಾರು ಆ ಪರಮಾತ್ಮನ ಒಂದು ಕರುಣೆಗೆ ಒಳಪಟ್ಟಿರ್ತಾರ, ಯಾರು ಅವನ ಭಕ್ತರಾಗಿರ್ತಾರಲ್ಲ, ಭಕ್ತರನ್ನ ಸದಾವಕಾಲ ಕಾಯ್ತಕ್ಕಂಥ ಜವಾಬ್ದಾರಿಯನ್ನ, ಗುರುತರವಾದ ಜವಾಬ್ದಾರಿಯನ್ನ ಆ ಪರಮಾತ್ಮ ತಾನೇ ಸ್ವತಃ ಮುಂದೆ ನಿಂತುಕೊಂಡು ವಹಿಸಿಕೊಂಡಿರ್ತಾನ ಆ ಜವಾಬ್ದಾರಿಯನ್ನಂತ. ಹೀಗೆ ಆ ಪಾಂಡವರು ವನವಾಸದಲ್ಲಿದ್ದಂತಹ ಸಂದರ್ಭದಲ್ಲಿಯೂ ಸಹಿತ ಹೆಜ್ಜೆ ಹೆಜ್ಜೆಗೂ ಸಹಿತ ಕೃಷ್ಣ ಪರಮಾತ್ಮ ಅವರ ನೆರಳಿಗೆ ನೆರಳಾಗಿ, ಅವರ ದುಃಖಕ್ಕೆ ದುಃಖವಾಗಿ, ಅವರೆಲ್ಲರನ್ನ ಬೆನ್ನ ಹಿಂದೆ ನಿಂತು ಕಾಯ್ದು ಅವರಿಗೆ ಯಶಸ್ಸನ್ನ, ಸಂಪತ್ತನ್ನ, ಕಳೆದುಕೊಂಡಂತ ರಾಜ್ಯವನ್ನ, ರಾಜ್ಯ ಲಕ್ಷ್ಮಿಯನ್ನ ಅವರಿಗೆ ಮತ್ತ ಒಲಿಸಿಕೊಡುವಂಥವನಾದ ಅಂತಕ್ಕಂಥದ್ದು. ಅದಕ್ಕಾಗಿ ಭಗವಂತನ ಕರುಣೆ ಒಂದಿತ್ತು ಅಂದ್ರೆ ಇಂದಿನ ಬಡತನ ನಾಳಿನ ಸಿರುವಂತಿಕೆಯಾಗಿ ಮೊದಲ ಬದಲಾಗ್ತತಿ ಅನ್ನೋದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.